ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗೋ ರೀತಿ ಒಂದು ಕೇಸರಿ ಬಾತ್ನ ಹೇಳ್ಕೊಡ್ತೀನಿ. It's very easy, ತುಂಬ ಸಿಂಪಲ್, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಸಖತ್ ರುಚಿಕರವಾದಂತಹ ಕೇಸರಿ ಬಾತ್ನ ಇವತ್ತು ನಾ ಹೇಳ್ಕೊಡ್ತೀನಿ. ಬಾಣಲಿಗೆ ಎರಡು ಸ್ಪೂನ್ ತುಪ್ಪ ಹಾಕಿ ಈ ಥರ ದ್ರಾಕ್ಷಿ ಗೋಡಂಬಿನ ಹುರ್ಕೋತಿದ್ದೀನಿ. ಬೇಕಿದ್ದವರು ಬಾದಾಮ್ ಪೀಸಸ್ ಕೂಡ ಹಾಕ್ಬೋದು. ನಾನಿಲ್ಲಿ ಎರಡನ್ನೇ ತಗೊಂಡಿರೋದು. ಇದನ್ನ ಸ್ವಲ್ಪ ಧಾರಾಳವಾಗಿ ಹಾಕೊಂಡ್ರೆ ಆಹಾ ಸಕ್ಕತ್ತಾಗಿರುತ್ತೆ. ಯಾಕಂದರೆ ಬೈಟ್ ಬೈಟ್ಗೂ ಸಿಗ್ತಾ ಇದ್ರೆ ಅದ್ರ ಮಜಾನೇ ಬೇರೆ. ಇನ್ನೊಂದು ಮೇಯ್ನ್ ನೋಟು, ಈ ಕೇಸರಿ ಬಾತ್ ಮಾಡುವಾಗ ಆದಷ್ಟು ಮೀಡಿಯಂ ಫ್ಲೇಮ್ ಇಟ್ಕೊಂಡ್ರೆ ಒಳ್ಳೇದು. ತುಂಬ ಜನ ಕಂಪ್ಲೇಂಟ್ ಮಾಡ್ತಾರೆ, ಅಯ್ಯೋ ರೆಸ್ಟೋರೆಂಟ್ ಸ್ಟೈಲು ಹೋಟೆಲ್ ಸ್ಟೈಲೆಲ್ಲ ಕೇಸರಿ ಬಾತ್ ಮನೇಲಿ ಮಾಡೋಕ್ಕಾಗಲ್ಲ ಅಂತ. ಅದು ಯಾಕೆ ಮಾಡೋಕ್ಕಾಗಲ್ಲ? ನಾನು ಚಾಲೆಂಜ್ ಆಗ್ತೀನಿ, ಈ ಥರ ಮಾಡಿ ಈ ಒಂದು ವಿಧಾನದಲ್ಲಿ ಡೆಫಿನೆಟ್ಲಿ ಆಗುತ್ತೆ. ಸಿ ಆ ಥರ ಹುರ್ಕೊಂಡಾದ್ಮೇಲೆ ಈ ಥರ ರವೆನ ಅದೇ ತುಪ್ಪದಲ್ಲಿ ಬಾಡಿಸ್ಕೋಬೇಕು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಥರ ಬರೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಕ್ಕೆ ಸಮಯ ಕೂಡ ಜಾಸ್ತಿ ತೊಗೊಳ್ಳಲ್ಲ, ಆಲ್ಮೋಸ್ಟ್ ನಾವು ಒಂದು ಟೆನ್ ಮಿನಿಟ್ಸಲ್ಲಿ ತುಂಬ ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು. ಇನ್ನೊಂದೇನಪ್ಪ ಅಂತಂದರೆ, ನಾವು ಎಷ್ಟು ರವೆ ತೊಗೋತೀವಿ, ಎಷ್ಟು ನೀರು ಹಾಕ್ತೀವಿ ಮತ್ತು ಎಷ್ಟು ಸಕ್ಕರೆ ಆ್ಯಡ್ ಮಾಡ್ತೀವಿ ಅನ್ನೋದು ತುಂಬಾ ಮೇಯ್ನ್ ಆಗಿರುತ್ತೆ. ಸೊ ಅದನ್ನ ನೋಡ್ಕೊಂಡು ನಾವು ಆ್ಯಡ್ ಮಾಡ್ಕೊತಾ ಹೋದರೆ ನಿಧಾನಕ್ಕೆ, ಅಂದರೆ ಒಂದೊಂದೇ ವಿಧಾನನ ಅನುಸರಿಸ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಕೇಸರಿ ಬಾತು. ನಿಜವಾಗ್ಲೂ ಈ ವಿಡಿಯೋಗೋಸ್ಕರ ನಾನು ಕೇಸರಿ ಬಾತ್ ಮಾಡಿದ್ದೀನಿ, ಅದಕ್ಕೆ ನಿಮ್ಗೆ ಹೇಳಬೇಕು ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ನನಗೂ ಈ ಮುಂಚೆ ಅಂದರೆ ಹಿಂದೆ ನನಗೆ ಕೇಸರಿ ಬಾತ್ ಮಾಡೋಕೆ ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ನಾನು ಕೂಡ ಅಷ್ಟೇ ಯಾವುದೋ ಹಿಂಗೆ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿಕೊಂಡು ಸಿ ಅವ್ರು ಹೇಳಿರುವಂಥ ಪ್ರತಿಯೊಂದು ನೋಟ್ನೂ ಅಂದರೆ ತಲೆಯಲ್ಲಿ ಇಟ್ಕೊಂಡು ನಾನು ನಿಮಗೂ ಮಾಡಿ, ಸೊ ನನಗೆ ಎಕ್ಸ್ಪೀರಿಯನ್ಸ್ ಆದಮೇಲೆ ಖಂಡಿತ ಹೇಳ್ತಿರೋದು. Because ನಾನು ಏನು ಹೇಳ್ತೀನಿ ಅದನ್ನು ಖಂಡಿತ ನೀವು ಫಾಲೋ ಮಾಡಿ, ಡೆಫಿನೆಟ್ಲಿ ಹೇಳ್ತಿದ್ದೀರಾ, ನೀವೇ ಹೇಳ್ತೀರಾ ಲೈಕ್ ಅಷ್ಟು ಸಕ್ಕತ್ತಾಗಿತ್ತು ಅಂತ ಹೇಳಿ. ಕೆಲವೊಂದ್ಸಲ ಹೆಂಗೆ ಗೊತ್ತಾ, ಕಾಂಬಿನೇಷನ್ನು ಚೆನ್ನಾಗಿ ವರ್ಕ್ ಆಗಬೇಕು. ನಾವು ಏನೇನೋ ಅಂದರೆ ಭೂಮಿ ಮೇಲಿರೋ ಎಲ್ಲ ಪದಾರ್ಥಗಳಾಕಿ ಅಡುಗೆ ಮಾಡೋದು ಅಥವಾ ಸ್ವೀಟ್ ಮಾಡೋದು ಮುಖ್ಯ ಅಲ್ಲ. ಸೊ ಕಾಂಬಿನೇಷನ್ ವರ್ಕ್ ಆದರೆ, ಫಾರ್ ಎಕ್ಸಾಂಪಲ್ ನೋಡಿ, ಈ ಕಡಲೆ ಬೀಜ ಬೆಲ್ಲ ತಿಂದವ್ರಿಗೆ ಅದ್ರ ರುಚಿ ಏನು ಅಂತ ಗೊತ್ತು. ಸೊ ಹಾಗೇನೆ ಅಂದರೆ ಕೇಸರಿ ಬಾತಿಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಆದರೂ ಕೂಡ ಅದು ಮಾಡುವಂಥ ವಿಧಾನ ಮತ್ತು ಅದಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕಿ ಮಾಡಿದ್ರೆ ಖಂಡಿತವಾಗ್ಲೂ ಹೇಳ್ತೀವಿ ಸಕ್ಕತ್ತಾಗಿರುತ್ತೆ. ನೋಡಿ, ಈಗ ನಾನು ಸಕ್ಕರೆ ತಗೋತಾ ಇದ್ದೀನಿ. ಇಷ್ಟೇ ನಾನು ಕೂಡ ರವೆ ತಗೊಂಡಿದ್ದು ಅಷ್ಟೇ ಸಮ ಪ್ರಮಾಣದಲ್ಲಿ ಕೂಡ ಸಕ್ಕರೆ ತಗೊಳ್ತೀನಿ. ಇನ್ನು ಸ್ವಲ್ಪ ಬೇಕು ಅಂದವರು ಒಂದು ಸ್ವಲ್ಪ ಈಗ ಒಂದು ಕಪ್ಪು ರವೆ ತಗೊಂಡ್ರೆ ಮುಕ್ಕಾಲು ಕಪ್ಪು ಸಕ್ಕರೆ ಹಾಕೋಬೋದು, ಅಂದರೆ ಸಕ್ಕರೆ ಕಡಿಮೆ ಬೇಕು ಅಂದವರು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಕೈಯಲ್ಲಿ ತಿರುಗ್ತಾ ಇರಿ. ಅದಾದಮೇಲೆ ನೋಡಿ ಈ ಥರದ್ದು ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಯಾವುದೇ ಕಾರಣಕ್ಕೂ ನೀರು ಹಾಕೋಬೇಡಿ, because ಅದೇ ಅದೇ ಒಂಥರ ನೀರಿನ ಅಂಶ ಬಿಡುತ್ತೆ. ಸೊ ಅದಾದಮೇಲೆ ಹಿಂಗಾಗಿರೋದು. ಇದನ್ನ ಈಗ ನಾನು ಹಾಕ್ತಾ ಇರೋದು ಯಾಲಕ್ಕಿ ಮತ್ತು ಲವಂಗನ ಜಜ್ಜಿರುವಂಥದ್ದು. ನೆಕ್ಸ್ಟು ಕೇಸರಿ ಕಲರ್ ಆ್ಯಡ್ ಮಾಡಬೇಕು. ಅದು ನೀರಲ್ಲಿ ಕಲಸಿಕೊಂಡಿದ್ದೀನಿ ಕೇಸರಿ ಪೌಡರ್ನ.
ಇಲ್ಲಿ ನಾನು ಒಂದು ಕಪ್ ರವೆ ತೊಗೊಂಡಿದ್ದೀನಿ. ಸೊ ಎರಡು ಕಪ್ ನೀರು ಹಾಕಬೇಕು, ಹಾಗೆ ಒಂದು ಕಪ್ಪು ಸಕ್ಕರೆ ಹಾಕಬೇಕು, ಒಂದು ನಾಲ್ಕು ಸ್ಪೂನ್ ತುಪ್ಪ ಹಾಕಬೇಕು, ಒಂದು ನೂರು ಗ್ರಾಮ್ ಅಷ್ಟು ದ್ರಾಕ್ಷಿ ಗೋಡಂಬಿ ಆ ಥರ ಹಾಕಬೇಕು. ಆವಾಗ ಒಂದು ಕರೆಕ್ಟಾಗಿ ಬರುತ್ತೆ. ಇನ್ನು ಯಾಲಕ್ಕಿ ಲವಂಗ ಅಂತೂ ಮಿಸ್ಸೇ ಮಾಡಬೇಡಿ, ಹಾಕ್ಕೊಂಡ್ರೆ ಸಖತ್ತು ಒಂಥರ ಫ್ಲೇವರ್ಫುಲ್ ಆಗಿರುತ್ತೆ, ಮತ್ತು ಅದು ಒಂಥರ ಟೇಸ್ಟ್ ಡಿಫ್ರೆನ್ಸ್ ಅನಿಸುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಮತ್ತೆ ತುಪ್ಪ ಹಾಕ್ಕೊತಾ ಇದ್ದೀನಿ. ಇಲ್ಲಿ ತುಪ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಹೆವಿ ತುಪ್ಪ ಆದ್ರೂ ಒಂಥರ ಮುಖಕ್ಕೆ ಹೊಡೆಯುತ್ತೆ ಅಂತಾರಲ್ಲ, ಹಂಗಾಗೋಗ್ಬಿಡುತ್ತೆ. ಸೊ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಂಡ್ರೆ ಒಳ್ಳೆಯದು. ನಾನು ಆಲ್ರೆಡಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೆ, ಈಗ ಒಂದು ಎರಡೂವರೆ ಸ್ಪೂನ್ ಹಾಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ತಳ ಬಿಟ್ಕೊಳ್ತಾ ಇದೆ ಅಂತೇಳಿ. ಆದಷ್ಟು ನಾನ್ ಸ್ಟಿಕ್ಕಲ್ಲಿ ಮಾಡಿ ಚೆನ್ನಾಗಿರುತ್ತೆ, because ಇಲ್ಲಾಂದರೆ ನಾನ್ ಸ್ಟಿಕ್ ಈಗಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. If in case ಇಲ್ದಿರೋರು ದಪ್ಪ ತಳದ ಪಾತ್ರೆಯಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೆಯದು, ಯಾಕಂದರೆ ಅಂಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ತಳ ಬಿಟ್ಕೊಂಡಿದೆ ಅಂತ ಹೇಳಿ. ಆಲ್ಮೋಸ್ಟ್ ಇನ್ನೇನು ಹಾಕ್ತಾ ಬಂತಿದೆ. ಸ್ವಲ್ಪ ಏನಾದರೂ ಚೂರು ಗಂಟಿದೆ ಆ ಥರದ್ದೆಲ್ಲ ಅಂದಾಗ ಅಲ್ಲೇ ಕೈಯಲ್ಲೇ ಚೆನ್ನಾಗೆ ಸ್ವಲ್ಪ ಅದನ್ನು ತಿರುಗಿಸ್ಕೊಂಡ್ರೆ ಸಾಕು. ನಿಜವಾಗ್ಲೂ ಸಖತ್ ಯಮ್ಮಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ನೀವಂತೂ ಒಮ್ಮೆ ಈ ಥರ ಟ್ರೈ ಮಾಡಿ, ನೀವು ಖಂಡಿತ ಪದೇ ಪದೇ ಪುನಃ ಪುನಃ ಮನೇಲಿ ಟ್ರೈ ಮಾಡ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಡು ತಿಂತೀರಾ. ಇದೇನಿದೆ, ನಾವು ದ್ರಾಕ್ಷಿ ಗೋಡಂಬಿ ಮೊದಲೇ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡಿಕೊಂಡು ಒಂದು ಜಸ್ಟ್ ಒಂದು ಫಿಫ್ಟಿ ಸೆಕೆಂಡ್ ಆರ್ ಒನ್ ಮಿನಿಟ್ನ ಚೆನ್ನಾಗಿ ಕೈ ಅಂದರೆ ಕೈ ಆಡಿಸ್ಬಿಟ್ಟು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಒನ್ ಮಿನಿಟ್ ಹಾಗೇ ಹಬೆಲಿ ಬೆನ್ಸಿದ್ ಬೇಯಿಸಿದ್ರೆ ಆಲ್ಮೋಸ್ಟ್ ಕಂಪ್ಲೀಟ್ಲಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ವಾವ್, ಏನು ಸಕ್ಕದಾಗಿದೆ ನೋಡಿ. ನೋಡಿ, ಈ ಕೇಸರಿ ಬಾತ್ನ ರೆಡಿ ಮಾಡೋಕ್ಕೆ ಒಂದು ಫಿಫ್ಟಿ ರುಪೀಸ್ ಕೂಡ ನನಗೆ ಖರ್ಚಾಗಿರಲ್ಲ. ಬಟ್ ಆರಾಮ್ಸೆ ಮೂರು ಜನ ನೆಮ್ಮದಿಯಾಗಿ ತಿನ್ಬಹುದು. ಇಲ್ಲಿ ಮನಿ ಉಳಿಸೋ ಜೊತೆಗೆ ಹೆಲ್ತ್ ಕೂಡ ಇಂಪಾರ್ಟೆಂಟ್ ಅಲ್ವಾ. ಅವರು ಡಾಲ್ಡಾ ಅದು ಇದು ಎಲ್ಲ ಬಳಸಿರ್ತಾರೆ, ಬಟ್ ನಾವು ಒಳ್ಳೆ ತುಪ್ಪನ ಹಾಕ್ಕೊಂಡು ಮನೆಯಲ್ಲೇ ಇಷ್ಟೊಂದು ಸಕ್ಕದಾಗಿ ಮಾಡ್ಕೊಂಡು ಕೊಟ್ಟರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಇವನ್ ಹೆಲ್ತಿಗೆ ಹೆಲ್ತು, ಉಳಿತಾಯಕ್ಕೆ ಉಳಿತಾಯ. ಅದಕ್ಕಿನ್ನು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಮುಂದೆ ಮಾಡಿದ್ರೆ ಅಂತೂ ಇನ್ನೂ ಯಮ್ಮಿಯಾಗಿರುತ್ತೆ. ಪ್ರತಿ ಬೈಟ್ ಬೈಟಲ್ಲೂ ನಿಮಗೆ ದ್ರಾಕ್ಷಿ ಗೋಡಂಬಿ ಸಿಗ್ತಾ ಇರುತ್ತೆ. ಆದರೆ ತಿಂತಾ ಇದ್ರೆ ಮಜಾನೇ ಬೇರೆ. ಇವನ್ ಮಕ್ಕಳಿಗೂ ಅಷ್ಟೇ ಈ ಥರ ಮಾಡಿಕೊಟ್ರಂತೂ ಯಾವ ಮಕ್ಕಳು ನನಗೆ ಬೇಡವೇ ಬೇಡ ಅಂತ ಹೇಳಲ್ಲ, ಅಷ್ಟು ಚೆನ್ನಾಗಿ ತಿಂತಾರೆ. ನೋಡಿ, ಒಂದು ಗಾರ್ನಿಷಿಂಗ್ ಅಂತ ಹೇಳಿ ಈ ಥರ ಮಾಡ್ತಿರೋದು. ಒಂದು ದ್ರಾಕ್ಷಿ ಗೋಡಂಬಿ ಇಟ್ಟು ಮಕ್ಳಿಗೆ ಸರ್ವ್ ಮಾಡಬೇಕಾದ್ರೂ ಈ ಥರ ಕೊಟ್ಟರೆ ಮಕ್ಕಳು ಇದನ್ನು ಫುಲ್ ಖಾಲಿ ಮಾಡಿಕೊಡ್ತಾರೆ. ಈ ಕಡೆ ರುಚಿಗೆ ರುಚಿ, ಹೆಲ್ತಿಗೆ ಹೆಲ್ತು, ಇವನ್ ಮಕ್ಕಳು ಕೂಡ ಹೊಟ್ಟೆ ತುಂಬ ತಿಂತಾರೆ. ಸುಮಾರು ಕೇಸರಿ ಬಾತ್ನ ನೋಡಿ ರಿಸರ್ಚ್ ಮಾಡಿ ನಾನು ಒಂದು ಕೇಸರಿ ಬಾತ್ ರೆಡಿ ಮಾಡಿದ್ದಾಯ್ತು. ಸೊ ಹಾಗಾಗಿ ನಾನು ಪ್ರತಿ ಸಲ ಮಾಡಿದಾಗೆಲ್ಲ ನಾನು ಅಂದರೆ ಚೆನ್ನಾಗಿ ಬರ್ತಾ ಇರಲಿಲ್ಲ, ನಿಜವಾಗ್ಲೂ ಕೆಡಿಸ್ತಾ ಇದೆ. ಇದು ಅಷ್ಟೇ, ನಾನು ಫಸ್ಟ್ ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಮಾಡಿರೋದು. ನಿಜವಾಗ್ಲೂ ನಾನೇ ಟೇಸ್ಟ್ ಮಾಡಿದೆ, ಸಕ್ಕತ್ತಾಗಿತ್ತು. ನಾನು ಸುಳ್ಳು ಹೇಳ್ತಾ ಇಲ್ಲ, ನೀವು ಕೂಡ ನಿಜಕ್ಕೂ ಒಂದ್ಸಲಿ ಟ್ರೈ ಮಾಡಿ. ನಾನು ಏನೇನು ಹೇಳಿದ್ನೋ ಇದೇ ವಿಧಾನದಲ್ಲಿ ಟ್ರೈ ಮಾಡಿ, ಡೆಫಿನೆಟ್ಲಿ ಇಷ್ಟಪಡ್ತೀರಾ ಅಂತ ಹೇಳ್ತಾ thank you thank you for watching. Bye.